Yogaraj Bhat ಅವರ ಡೈಲಾಗ್ಗಳನ್ನು ಒಂದೇ ಟೇಕಲ್ಲಿ ಹೇಳೋದು ತುಂಬ ಕಷ್ಟ.
ನಿಜವಾಗ್ಲೂ ಕಷ್ಟ, ಭಾಳ ಕಷ್ಟ,
ಚೂರು ಲೇಟಾಗಿ ಹೇಳಿದ್ರೆ ಸಂತೋಷ ಪಡ್ತಿದ್ದೆ ನಾನು, ಪಟ್ ಅಂತ ಹೇಳ್ಬಿಟ್ರಿ.
ಭಾಳ ಕಷ್ಟ. ಬಟ್ ತುಂಬ ಇದಿದೆ, ಏನಂತೀವಿ,
ಸರ್, ನಮ್ಮೆಲ್ಲರಿಗೂ ನಿಮ್ಮ ವೈಫು ಗೀತಕ್ಕ, ಆದರೆ ನಿಮಗೆ ಮಾತ್ರ ಗೀಟಕ್ಕ. ಅವ್ರು ಹಾಕಿದ ಗೀಟ್ ದಾಟಲ್ಲ ನೀವು.
ಇಲ್ಲ ಪಾಪ ಹಂಗಂತಲ್ಲ,
ಬೇರೆಯವ್ರ ಹೆಂಡ್ತಿನೂ ಪ್ರೀತಿಸ್ತೀರಾ ಸರ್?
ಅದು ನೋಡಿ ಸರ್, ಬರೀ ಹಿಂಗೆ ಮಾತಾಡೋದು ಇವನು.
ಬಟ್ ನೀವು ಹೇಳಿದ್ಕೆ ಅದು ಮಾತಾಡೋದು, ಮತ್ತೆ ಯಾತಕ್ಕೆ ಬೇಕಾಗಿತ್ತು ಸುಮ್ಮನಿಲ್ಲಾರ್ದೆ. ಹಾಂ ಬಿಡು,
ಬಟ್ ಅಣ್ಣನ ಬಳಗದಲ್ಲಿ ಒಂದು ನ್ಯೂಸ್ ಇದೆ, ಒಸಿ ಸೊಂಟ ಗಿಲ್ಲಲ್ಲ, ಅದು ತುಂಬ ಇಷ್ಟ ಅಂತ ಅಣ್ಣಂಗೆ.
ಹೌದಾ
ಇಲ್ಲಪ್ಪ ಖಂಡಿತ ಇಲ್ಲ. ಇನ್ನು ಕರೆಕ್ಟಾಗಿ 12:30ಗೆ ಇನ್ನು ರಿಪೋರ್ಟ್ ಕೊಡ್ತೀನಿ ಸರ್. ಅಲ್ಲಿವರೆಗೂ ದಯವಿಟ್ಟು ನಮ್ಮ ಗೋಳಿಕಬೇಡಿ ಸರ್, ಬಾಯಿ ಮುಚ್ಕೊಂಡು ಫೋನ್ ಇಡಿ ಸರ್.
ತುಂಬ ಸಪ್ರೇಟಾಗಿ ತುಂಬ ಸೊಬಗುಳ್ಳ ಒಂದು ಇಂಟರ್ವ್ಯೂನ ENT ಕ್ಲಿನಿಕ್ಕಿಗೆ ನಾನು ಕೊಡ್ತೇನೆ.
ಸರ್? Shivanna ಬಗ್ಗೆ ಸ್ಪಾಟಲ್ಲೇ 4 line sir.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಸರ್, ರೀಸೆಂಟಾಗಿ ಒಂದು ಇಂಟರ್ವ್ಯೂನಲ್ಲಿ ಮಠ ಗುರುಪ್ರಸಾದ್ ಅವರು ಭಟ್ರು ನರಿ Shivanna ಎಕ್ಸ್ಟ್ರಾಡಿನರಿ ಅಂತ ಹೇಳಿದ್ದಾರೆ.
ಹಾಂ
ಭಟ್ರು ನರಿ Shivanna ಎಕ್ಸ್ಟ್ರಾಡಿನರಿ ಅಂತ ಹೇಳಿದ್ದಾರೆ.
ಹಾಂ
ಇವತ್ತು ಕಾಲ್ ಮಾಡಿದೆ ಸರ್ ಗುರುಪ್ರಸಾದ್ ಅವರಿಗೆ. ಅವರು ಓ Shivanna ಸರ್ ಮನೇಲಿದ್ದೀನಿ ಅಂತ ಹೇಳಿದೆ. ನಾನೊಂದು ಆಡಿಯೋ ಕಳಿಸ್ತೀನಿ, ದಯವಿಟ್ಟು ಲೀಕ್ ಮಾಡಿ ಅದನ್ನ ಅಲ್ಲಿ ಅಂತ ಹೇಳಿದ್ರು. ಅದನ್ನು ಲೀಕ್ ಮಾಡಿ ತೋರಿಸಿ.
Shivanna ನಮಸ್ತೆ. ಅಣ್ಣ, ನಂಗೊಂದು ಡೇಟ್ ಕೊಡೋಣ, ಒಳ್ಳೆ ಕಮರ್ಷಿಯಲ್ ಫಿಲಮ್ ಮಾಡ್ಕೊಡ್ತೀನಿ, ಎಲ್ಲಾ Format ಮಾಡ್ತೀನಿ ಅಣ್ಣ. ಕಮರ್ಷಿಯಲ್ Format ನಿಮ್ಗೆ ಹೆಂಗ್ ತೋರಿಸ್ತೀನಿ ನೋಡಿ. ಒಂದು ವಿಶೇಷವಾದ ಪಾತ್ರ, ವಿಷಯ ನಿಮಗೆ ಅದ್ಭುತವಾಗಿರುತ್ತೆ. ದೊಡ್ಡ ನ್ಯೂಸ್ ಮಾಡೋಣ, ಒಳ್ಳೆ ಫಿಲಮ್ ಮಾಡೋಣ. ನಿಮ್ಮಂತ ಕಲಾವಿದರು ನಮ್ಗೆ ಡೇಟ್ಸ್ ಕೊಟ್ರೆ ನನ್ಗೇನೋ ಮಾಡಕ್ ಸಾಧ್ಯ ಅಣ್ಣ. ಲವ್ you ಅಣ್ಣ, ಅಷ್ಟೇ, ಇನ್ನೇನು ಹೇಳಪ್ಪ.
ಗುರು ಗುರು
ಹಾಂ ಸರ್, ಗುರುಪ್ರಸಾದ್
ಗುರುಪ್ರಸಾದ್
ಅಲ್ಲ ಗುರು, ನಿನ್ಗೆ ಯಾವಾಗ ಕೊಡಲ್ಲ ಅಂತ ಹೇಳಿದ್ದೀನಿ ಹೇಳು. ಕತೆ ತಗೊಂಬ, ಇಮಿಡಿಯೇಟಾಗಿ ಮಾಡೋಣ. ನಾನು ಯಾರು ಕೊಡಲ್ಲ ಅಂತ ಹೇಳ್ತೀನಿ, ನೀನು ಕೊಡಲ್ವಾ? ನಾನು 100% I too love you, take care.
ಅವ್ರದ್ದು ಸಿನಿಮಾ ಒಂದೇ ದಿನ ರಿಲೀಸ್ ಆಗ್ತಿದೆ sir.
Oh all the best Guru, all the best.
Bhat sir ವಿಶೇಷ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ.
ನೋಡಿ ಭಟ್ರು ಎರಡು ಕಡೆನೂ ಕಾಲಿಡ್ತಾರೆ ನೋಡಿ, ಅದೇನೆ.
ಅವರೇ ಹೇಳಿರು ಸರ್, ಎರಡೆರಡು ದೋಣಿ ಮೇಲೆ ಕಾಲಿಟ್ರೆ ಕಾಲ್ಗೂ ಒಳ್ಳೇದಲ್ಲ, ದೋಣಿನೂ ಒಳ್ಳೇದಲ್ಲ ಅಂತ. ಹೇಳೋದು ಶಾಸ್ತ್ರ, ತಿನ್ನೋದು ಬದನೆಕಾಯಿ ಅನ್ನೋ ಥರ.
ಅವನು ಫಸ್ಟ್ ಟೈಮ್ ಎರಡು ದೋಣಿಲಿ ಕಾಲಿಟ್ನಲ್ಲ, ಅವನ ಕತೆ ಏನಾಗಿರ್ಬಿಡೋಣ.
ಯಾರು?
ಫಸ್ಟ್ ಟೈಮ್ ಯಾರೋ ಇಟ್ನಲ್ಲ, ಆ ಗಾದೆ ಬರ್ದವನೇ ಇಟ್ಟಿರ್ಬೇಕು.
ಎರಡು
ಏನಾಗ್ತದೆ ಅಣ್ಣ ಎರಡು ದೋಣಿ ಹಿಂಗೆ ಹೋದ್ರೆ?
ಹಾಂ,
ನೀವು ಕಾಮಿಡಿ ಗ್ಲಾಡಿಲಿ ಒಂದು ಹೇಳಿದ್ರಿ ಗೊತ್ತಾ ಸರ್? ಜಗ್ಗೇಶ್ ಸರ್ ಹೇಳ್ತಾರೆ, ನಾನು ರಾಮನಗರದಲ್ಲಿ ಅದೇನೋ ಜೋಕ್ ಬಂದಿದ್ದಲ್ಲ.
ಬೆಂಗಳೂರಲ್ಲಿ ಒಂದು ಕಾಲು, ಮೈಸೂರಲ್ಲಿ ಒಂದು ಕಾಲು ಅಂತ ಹೇಳಿದರು.
ಹಾಂ
ರಾಮನಗರದವ್ರ ಮೇಲೆ ನೋಡಿದ್ರೆ ಏನು ಕತೆ ಅಂತ ಕೇಳಿದ್ದೆ ಅಣ್ಣ.
ಅಯ್ಯಯ್ಯಪ್ಪ,
ಸರ್, ಇವಾಗ ಸರಿ ತಪ್ಪು ತಿಳಿಸಿ ಅಂತ ಸರ್. ಆಕಸ್ಮಿಕ ಮತ್ತು ಜನುಮದ ಜೋಡಿ ಕತೆ ಎರಡೂ ನಿಮಗೆ ಬಂದಿತ್ತು. ಆದರೆ ಅಮ್ಮ ಮತ್ತು ನಿಮ್ಮ ಮಾಮ ಅವರು ಆಕಸ್ಮಿಕ ಅಣ್ಣವ್ರು ಮಾಡಲಿ ಅಂತ ಹೇಳಿದ್ರು. ಸರಿನಾ ತಪ್ಪ?
ತಪ್ಪು.
ಆ ಎರಡು ಕತೆ ನಿಮಗೆ ಬಂದಿರಲ್ವ?
ಇಲ್ಲ, ಜನ್ಮ ಜೋಡಿ ಮಾತ್ರ ನನಗೆ ಬಂದಿದ್ದು, ಅಪ್ಪಾಜಿದ್ದು ಆಕಸ್ಮಿಕ.
Shivanna ಈಗಲೂ ಕೆಲವೊಂದ್ಸಲಿ ನೈಟ್ ಡ್ರೈವ್ ಹೋಗಿ ಬೆಂಗಳೂರಲ್ಲಿ ಸ್ಟ್ರೀಟ್ ಫುಡ್ ತಿಂತಾರೆ.
ಭಟ್ರು ಬೆಳಗ್ಗೆಗಿಂತ ರಾತ್ರಿನೇ ಜಾಸ್ತಿ ಎಚ್ಚರವಾಗಿರ್ತಾರೆ.
ಹಂಗೇನಿಲ್ಲ, ನಾವು ಬೆಳಗು ಹಗಲು ಎರಡಕ್ಕೂ ಆ ಥರ ವ್ಯತ್ಯಾಸ ಮಾಡಲ್ಲ. ಅದು ಯಾವ ನಿದ್ದೆ ಬರುತ್ತೋ ಮಲಗ್ಬಿಡ್ತೀವಿ.
ಭಟ್ರಿಗೆ ಬೆಣ್ಣೆ ಮತ್ತು ಎಣ್ಣೆ ಎರಡೂ ಒಂದೇ ಸಮನಾಗಿ ನೋಡ್ತಾರೆ.
ಇಲ್ಲ, ನಾವು ಹೆಂಗೆ ಯಾವ್ದನ್ನು ನೋಡ್ತೀವಿ ಅನ್ನೋದು ನಮಗೆ ಬಿಟ್ಟಿದ್ದು.
ಶೂಟ್ ದಿನ ಕ್ರಿಕೆಟ್ ಮ್ಯಾಚ್ ಇದ್ರೆ ಏನೋ ಒಂದು ನೆಪ ಹೇಳಿ ಕ್ರಿಕೆಟ್ ನೋಡೋಕ್ಕೆ ಪ್ಲಾನ್ ಮಾಡ್ಕೋತಾರೆ Shivanna.
ನೆವ.
ಮತ್ತೆ ಶೂಟಲ್ಲಿ ಕ್ರಿಕೆಟ್ ಹೆಂಗೆ ನೋಡ್ತಾರೆ? ಕ್ಯಾರವನಲ್ಲಿ.
ನೋಡ್ತೀನಿ, ಕ್ಯಾರವನ್ ನೋಡ್ತೀನಿ, ಬಟ್ not ಅಷ್ಟೊಂದು ಸೀನೇ ಇಲ್ಲ. ಪಿಕ್ಚರ್ ಕ್ಯಾನ್ಸಲ್ ಮಾಡಿ ಹೋಗೋ ಲೆವೆಲ್ಲ ಇಲ್ಲವೇ ಇಲ್ಲ. ವರ್ಕ್ is worship. ನಮ್ಗೆ ಯಾವಲ್ಲ ಅಷ್ಟೇ. ಕ್ರಿಕೆಟರ್ಸ್ಗೆ ಅವ್ರಿಗೆ ಹೆಂಗೆ ವರ್ಷಿಪ್ ಅದು, ನಮ್ಗೆ ವೃತ್ತಿ ಇದು, ಎಲ್ಲ ಡೇಟ್ಸು ಇರುತ್ತೆ. ನಾನು ಒಬ್ಬನಿಗೋಸ್ಕರ ಬೇರೆಯವರೆಲ್ಲ ಸಫರ್ ಮಾಡೋದು ನಂಗೆ ಇಷ್ಟ.
Yogaraj Bhat ಅವರ ಡೈಲಾಗ್ಗಳನ್ನು ಒಂದೇ ಟೇಕಲ್ಲಿ ಹೇಳೋದು ತುಂಬ ಕಷ್ಟ.
ನಿಜವಾಗ್ಲೂ ಕಷ್ಟ, ಭಾಳ ಕಷ್ಟ,
ಒಂಚೂರು ಲೇಟಾಗಿ ಹೇಳಿದ್ರೆ ಸಂತೋಷ ಪಡ್ತಿದ್ದೆ ನಾನು, ಪಟ್ ಅಂತ ಹೇಳ್ಬಿಟ್ರಿ.
ಭಾಳ ಕಷ್ಟ. ಬಟ್ ತುಂಬ ಇದಿದೆ, ಏನಂತೀವಿ, ವಿಶೇಷತೆ ಇದೆ. ಅದಕ್ಕೋಸ್ಕರ ನಾವು ಅನ್ಕೋತೀವಿ ಇಂಪ್ರೊವೈಸ್ ಮಾಡ್ಬೇಕು. ಯಾಕಂದ್ರೆ ನಾವು ಈ ಆ್ಯಕ್ಟರ್ಸ್ what we do ಅದು basically I am from film institute ಅಲ್ಲ, ತುಂಬ ಈ ಇಂಪ್ರೊವೈಸ್ ಮಾಡೋದು. Let us be very cool, ಏ yo yo come on man, what is they, ಈ ಥರ ಬೇಕಾ ಸಂಭಾಷಣೆ, ಇದು ಸಮಥಿಂಗ್, let's be cool ಅಂತೀವಿ. ಬಟ್ ಸರ್ಟನ್ ಸಿನಿಮಾಗೆ certain things should be told what he has written, then only it goes to the people. Otherwise it's very hard, picture ಆಗಲ್ಲ ಅದು.
ಇದೇ ಖುಷಿಲಿ ಎಕ್ಸ್ಕ್ಲೂಸಿವ್ ಆಗಿ karataka damanaka ಡೈಲಾಗ್ಸ್ ಒಂದೆರಡು ಹೇಳ್ಬೋದಾ ಸರ್?
ನಂಬಿಕೆನೇ ಜೀವನ ಅಂತ ಯಾವನೋ ಒಬ್ಬ ಮಹಾನ್ ಬೇವರ್ಸಿ ಹೇಳ್ದ.
ಯಾರಣ್ಣ ಅದು?
ಇನ್ನೊಂದೆರಡು ಸರ್.
100%.
ಸರ್, ಸಿನಿಮಾ ಪ್ರೀತಿ ಎಷ್ಟೇ ಇದ್ರೂ ಮೊದಲು ಹೆಂಡತಿ, ಆಮೇಲೆ ಸಿನಿಮಾ.
ಏನಮ್ಮ? ಹ್ಞೂ, ಯಾ, 100% ನೋ ಡೌಟ್.
ಸರ್, ನಮ್ಮೆಲ್ಲರಿಗೂ ನಿಮ್ಮ ವೈಫು ಗೀತಕ್ಕ, ಆದರೆ ನಿಮಗೆ ಮಾತ್ರ ಗೀಟಕ್ಕ. ಅವ್ರು ಹಾಕಿದ ಗೀಟ್ ದಾಟಲ್ಲ ನೀವು ಅಂತ.
ಅದಕ್ಕೆ ಕರೆಕ್ಟ್.
ಹಾಂ ಸರ್, ಹೆಂಡತಿ ಪ್ರೀತಿನ ಅಮ್ಮ ಅವ್ರ ಗಂಡ ಅಂತ ಪರಿಭಾವನೆ ಮಾಡೋದು ಎಷ್ಟು ಸರಿ, ಎಷ್ಟು ತಪ್ಪು?
ಯಾ, ಹೆಂಗೆ ಬೇಕಾದ್ರೆ ಅವ್ರವ್ರ ಭಾವನೆಗೆ ತಕ್ಕಂಥದ್ದು. ನನಗೇನಿಲ್ಲ, I don't mind, because I am ನನ್ನ ಹೆಂಡ್ತಿಗೆ ನಾನು ಇದು ಬೇರೆಯವ್ರ ಹೆಂಡ್ತಿಗೆ ಅಲ್ವಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು
ಇಲ್ಲ, ಅದು ನನ್ನ ಹೆಂಡ್ತಿಗೆ ನಾನು ಆಗೋದ್ರಲ್ಲಿ ಅದು ಏನು ತಪ್ಪೇ ಇಲ್ಲ.
ಅಲ್ಲ, ಯಾರ ಹೆಂಡತಿ ಮಾತು ಕೇಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ನಮ್ಮ ಹೆಂಡ್ತಿಗೆ ಮಾತು ಕೇಳಿದ್ರೆ ಅದು ಇಂಪಾರ್ಟೆಂಟು, ಬೇರೆ ಹೆಂಡ್ತಿಗಲ್ಲ.
ಹಾಂ,
ಹಂಗಂತ ನಾವು ನಮ್ಮ ಹೆಂಡ್ತಿರನ್ನ ಪ್ರೀತಿಸ್ತೀವಿ ಅನ್ನೋ ಏಕೈಕ ಕಾರಣಕ್ಕೆ ಬೇರೆಯವ್ರ ಹೆಂಡ್ತಿರನ್ನ ದ್ವೇಷಿಸ್ತೀವಿ ಅಂತನೂ ಅಲ್ಲ.
ಇಲ್ಲ ಪಾಪ ಹಂಗಂತಲ್ಲ,
ಬೇರೆಯವ್ರ ಹೆಂಡತಿನೂ ಪ್ರೀತಿಸ್ತೀರಾ ಸರ್?
ಅದು ನೋಡಿ ಸರ್, ಬರೀ ಹಿಂಗೆ ಮಾತಾಡೋದು ಇವನು.
ಮತ್ತು ನೀವು ಹೇಳಿದ್ಕೆ ಅದು ಮಾತಾಡೋದು, ಮತ್ತೆ ಯಾತಿಗೆ ಬೇಕಾಗಿತ್ತು? ಸುಮ್ಮನಿಲ್ಲಾರ್ದೆ ಹಾಂ ಬಿಡು,
ಎಲ್ಲಿ ಸೈಲೆಂಟ್ ಇರ್ಬೇಕಾ ಇರಲ್ಲ ಇವರು.
ನೀವೇ ಸೈಲೆಂಟಾಗಿರೋದು ಬಿಟ್ಬಿಟ್ಟು ಕ್ವೈಟಾಗಿ ಇರಬೇಕಾಯ್ತು. ಹಾಂ, that is not ಅಮ್ಮವ್ರ ಗಂಡ ಅಲ್ಲ, ಅದು respect for a women.
Exactly.
It's not henpecked to anything, it's respect you give to the wife. ಯಾಕಂದರೆ ಇವತ್ತು ವ್ಯಾಲ್ಯೂಸ್ ನಾವಿವತ್ತು ನಾವು ಹೊರಗಡೆ ಹೋಗ್ತೀವಿ, because they are the people who run the house. ನಮಗೋಸ್ಕರ ಕಾಯ್ತಾ ಇರ್ತಾರೆ, ನಾವೆಲ್ಲ ಬರ್ತೀವಿ, ಬಟ್ ಆ ವೈಟಿಂಗ್ ಪೀರಿಯಡ್ ಇದೆಯಲ್ಲ, ಆ ರೆಸ್ಪೆಕ್ಟ್ ಇದೆಯಲ್ಲ, ಆ ಗೌರವ ಕೊಡಬೇಕು. Because trust ಇದೆಯಲ್ಲ, ಆ ಟ್ರಸ್ಟ್ನ ಉಳಿಸ್ಕೋಬೇಕು ಅವನೇ ಗಂಡ, ಇಲ್ಲಾಂದರೆ it's very bad. ಏನು ಯೂಸ್ ಇದೆ? ಏನು ಮದುವೆ ಬೇಕಾ ಇಲ್ವಲ್ಲಮ್ಮ? You can be as you are. ಇಲ್ಲ ರೆಸ್ಪಾನ್ಸಿಬಿಲಿಟಿ. ಆಮೇಲೆ ವಾಟ್ ನೀನು ಯಾತಿಗೆ ಮದುವೆ ಆಗಿದೆಯಾ, why you are married? ಬರುತ್ತೆ ಮಾತುಗಳು, ಬರುತ್ತೆ ಹೋಗುತ್ತೆ, but whatever it ultimately ಏನಂದರೆ wife is wife. When you come to the house you should surrender yourself. ಹೊರಗಡೆ ಮನೆಗೊಳಗೆ ಬಂದ ತಕ್ಷಣ ಹಿಂಗೆ ಕೂತ್ಬಿಡ್ಬೇಕು ಸೈಲೆಂಟಾಗಿ. ಹೊರಗಡೆ ಹೋದಾಗ ಹುಲಿ ಥರ ಇರು ನೀನು. Be like a lion. Your work, your profession, come back. When you come back ಆ ಒಂದು ರೆಸ್ಪೆಕ್ಟ್ ಕೊಡಬೇಕಾದ್ರೆ ನಮ್ಮ
Hands up to you sir, hands up to you.
ಮದುವೆ ಆಗಿಲ್ಲ ನಿಂಗೆ?
ಆಗಿದೆ ಸರ್, ಒಂದಾಗಿದೆ
ಒಂದು.
ಮತ್ತು ಇನ್ನೂ ಮದುವೆ ಅಂದ್ರೆ ಏನಂತ ಪ್ರಶ್ನೆ ಕೇಳ್ತಾನಲ್ಲ ಸರ್ ಇವನು.
ಎಷ್ಟು ಕ್ಯೂಟಾಗಿ ಹೇಳ್ತಾರೆ ನೋಡಿ ಅದು.
ಸರ್. ಇವಾಗ ನಿಮಗೆ ನೆನಪಿನ ಶಕ್ತಿ ಜಾಸ್ತಿ ಅಂತಾರೆ. ಸುಮಾರು 120ಕ್ಕೂ 130ಕ್ಕೂ ಹೆಚ್ಚು ಸಿನಿಮಾಗಳನ್ನು ಮಾಡಿದ್ದೀರಾ. ಕೆಲವೊಂದು ಸಿನಿಮಾ ಕ್ಯಾರೆಕ್ಟರ್ ಹೆಸರು ಹೇಳ್ತೀನಿ, ಅದು ಯಾವ ಸಿನಿಮಾ ಅದು ಅಂತ ಹೇಳ್ಬೇಕು ನೀವು, ಓಕೆನಾ? ಮೊದಲನೇದು ಸರ್ ಸೂರ್ಯ,
ಸೂರ್ಯ, ಇದು ಪ್ರೀತ್ಸೆ,
ಕೃಷ್ಣ,
ಕೃಷ್ಣ ಜನ್ಮದ ಜೋಡಿ,
ಸತ್ಯ,
ಓಂ,
ಹ್ಞೂ,
ಮಾದೇಶ,
ಮದೇಶ, ಜೋಗಿ,
ಮಾದೇಶ,
ಜೈರಾಮ್, ಜೈರಾಮ್,
ಕವಚ.
ನಾಗರಾಜು.
karataka damanaka.
Karataka Damanaka ನೀವು ಶಿವಾಜಿನಗರ ಭಾಷೆನೂ ಮಾತಾಡ್ತೀರಾ ಅಂತ ಕೇಳ್ಪಟ್ಟೆ ನಾನು. ಆ ಭಾಷೆಯಲ್ಲಿ ಒಂದು ಡೈಲಾಗ್ ಹೇಳ್ಬೋದಾ ಸರ್?
ಬೇಡಪ್ಪ, ಅದೆಲ್ಲ ಬೇಡ.
ಏ ಡಿಲೀಟ್ ಇದು.
ನೈ ವಯಸ್ಸ ನೈ.
ಸರ್ಗ ಡಾಲ್ ಬಾ ಹಮಾರ, घूंघट उठा बा हमारा,
हाँ, घूंघट उठा पा हमारा, सरगा डाल पा हमारा, चार वाटर चेक लेको चला नहीं. तभी लोग आके कर्नाटक तो बना देखा बा.
ಸರ್ ನಿಮ್ದು ಇದೆಯಲ್ಲ ಸರ್, ವೀಲ್ ಹೋಗ ಅಂಕಲ್ ಆಂಟಿ
ಸಭಿ ಲೋಗ ಅಂಕಲ್ ಆಂಟಿ ಕೋ ಇನ್ಫಾರ್ಮೇಶನ್ ಲೋಜಿ ಒಬ್ಬ ಲೋಫರ್ಗೆ ಹುಟ್ಟುಬಿಟ್ಟವನೇ ಫುಲ್ ಟೆನ್ಷನ್ ಅದ.
ಹಾಂ ಅದೇ ಸರ್, ಅದೇ.
ಸಭಿ ಲೋಗ ಅಂಕಲ್ ಆಂಟಿ ಕೋ ಇನ್ಫಾರ್ಮೇಶನ್
सभी लोग
ಲೋಜಿ ಒಬ್ಬ ಲೋಫರ್ಗೆ ಹುಟ್ಟು ಬಿಟ್ಟವನೇ ಫುಲ್ ಟೆನ್ಷನ್.
ಪ್ಯಾರ್ ಸೆ ಪೂರಾ ಸುನೋ ಜಿ ಅಣ್ಣ, ಸೆಂಟರ್ ಮೇ ಕಡ್ಡಿ ಅಲ್ಲಾಡಿಸ್ಬೇಡಿ ತುಮಣ, ಕಾಲ್ ಮೇ ಹವಾಯಿ ಚಪ್ಪಲ, ಸರ್ ಮೇ ಕೂದಲು ಕಮ್ಮಿ, ಥೋಡಾ ಬಾಂಡ್ಲಿಯಾ, ಪ್ಯಾಂಟ್ ಕೆ ಜಿಪ್ಪಾಂಕೋ ಪಕ್ಲಾ ಟೂಟಾ ತೋ
ಜಿ. ಊಟ ತೋ ಉನ್ಕಾ ನಾಮ ಸುರ್ರೇಸಾ.
ಟಂಗ ಟಕಡ ಟಂಗ ಟಕಡ ಟಂಗ ಟಕಡ ತನ್ನ ತನ್ನನ್ನೇ.
ಬುಡ್ಬುಡ್ಕೆ ಮಾಲಿಂಗ
ಮೊನ್ನೆ ಸತ್ತೋದ, ಮೊನ್ನೆ ಸತ್ತೋದ.
ಸರ್, ಒಂದು ಬ್ಯೂಟಿಫುಲ್ ಆಗಿರೋ romantic song Prabhudeva sir first time choreography ಮಾಡಿರೋದು ನಿಮಗೆ.
ಹೌದು, Very good, super.
ಆ ಸಾಂಗಲ್ಲಿ ಯಾವ ಲೈನ್ ತುಂಬ ಇಷ್ಟ ಆಯ್ತು ಸರ್ ನಿಮಗೆ?
ನನಗೆ ಸಂಕೋಚ ಕಲಿಯುವ ಬಯಕೆ, ಆದರೆ ಯಾಕೋ ಏನೋ ಸ್ವಲ್ಪ ಸಂಕೋಚ.
ನಿಮಗೆ ಸರ್ ನೀವು ಬರ್ದಿರೋ ಎಲ್ಲ ಹಾಡುಗಳು ಹಿಂಗೆ ಇರುತ್ತೆ ಸರ್ ಇಲ್ಲೇ.
ಆದರೆ ಇವಾಗ ಇಷ್ಟ ಆಯ್ತು ಗೊತ್ತಾ, ನನಗಂತೂ ತಿಳಿದಿರಲಿಲ್ಲ ಸುಟ್ಕೊಳ್ಳೋದ್ರಲ್ಲೂ ಇದೆ ಸಂತೋಷ.
ಸಂತೋಷ. ಬಟ್ ಅಣ್ಣನ ಬಳಗದಲ್ಲಿ ಒಂದು ನ್ಯೂಸ್ ಇದೆ, ಒಸಿ ಸೊಂಟ ಗಿಲ್ಲಲ್ಲ, ಅದು ತುಂಬಾ ಇಷ್ಟ ಅಂತ ಅಣ್ಣಂಗೆ.
ಹೌದಾ?
ಇಲ್ಲಪ್ಪ, ಖಂಡಿತ ಇಲ್ಲ.
ಅದು ಚೆನ್ನಾಗಿದೆ, ಸೌಂಡಿಂಗ್ is good. ಹೊಸಿ ಸೊಂಟಗಿಲ್ಲಲ
ಖುಷಿ ಹಂಚಿಕೊಳ್ಳಲ.
ಇದರಲ್ಲಿ ಸರ್ ಟೈಟಲ್ ಟ್ರ್ಯಾಕಲ್ಲಿ ಹೊಟ್ಟೆ ಹಸಿವು ಸೃಷ್ಟಿ ಲೀಲೆ.
ಹೇಳಂಗಿಲ್ಲ, ಅದು ತುಂಬ ಚೆನ್ನಾಗಿದೆ.
ಹಾಂ
ಹೊಟ್ಟೆ ಹಸಿವು ಸೃಷ್ಟಿ ಲೀಲೆ,
ಲಡ್ಡು ಕದ್ರೆ ತಪ್ಪು ಏನು?
ಅದೊಂದು ಇಷ್ಟ. ಇದು ಅಷ್ಟೇ, ಯಾವುದು ಭೂಮಿ ಒಂದು ಬೋಳು ತಲೆಯು ಪಪ್ಪಿ ಇಟ್ಟರೆ ತಪ್ಪು ಏನು, ಬಾಳು ಒಂದು ನಂದ ದೀಪ.
ಭೂಮಿ ಒಂದು ಬೋಳು.
ನನಗೆ ಆಡ್ಬೇಕಂತ ತುಂಬ ಇಷ್ಟ ಆಯ್ತು ಸರ್. ಆಮೇಲೆ ನನ್ನ ಫೇವ್ರೆಟ್ ಸಿಂಗರ್ ಆಡೋದ್ರಿಂದ ನಾನು ಹೇಳಿದೆ no, I don't want to disturb. ಈಗ ನಂಗೆ ಶಂಕರ್ ಮಹಾದೇವನಂತೂ I love his voice.
Sir, ಏನಂದರೆ ಈ ಜಾಹೀರಾತಿಲ್ಲದ ಜೀವನ ಕತ್ತಲೆ ಕೋಣೆಯಲ್ಲಿ ಹುಡುಗಿಗೆ ಕಣ್ಣು ಮಿಟುಕಿಸಿದ ಹಾಗೆ ಅಂತ. ಪ್ರಮೋಷನ್ ಇಲ್ಲದೆ ಆದರೆ ನೀವು ಕತ್ತಲೆ ಕೋಣೆಯಲ್ಲಿ ಕಣ್ಣು ಮಿಟುಕಿಸಿದ್ರು ಗೊತ್ತಾಗಲ್ಲ ಹುಡುಗಿಗೆ, ಆ ಥರ ಹೇಳ್ತಾರೆ.
ಗೊತ್ತಾಗೋರಿಗೆ ಗೊತ್ತಾಗುತ್ತೆ ಕಣ.
ಗೊತ್ತಾಗುತ್ತೆ ಸರ್, ಯಾರಿಗೆ ಗೊತ್ತಾಗುತ್ತೆ ಸರ್? ಬಟ್ ಈ ಸಿನಿಮಾ ಪ್ರಮೋಷನ್ ಅಂತ ಬಂದಾಗ ಈ ಡೈಲಾಗ್ ಹೇಳಿ ಅಂದರೆ ಸಿನಿಮಾಲ್ ನೋಡಿ, ಇದನ್ನ ಹೇಳಿ ಅಂದ್ರೆ ಅದು ಸಿನಿಮಾದಲ್ಲಿ ನೋಡಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಸರ್? ಇಲ್ಲಿ ಪ್ರಮೋಷನ್ಗೆ ಒಂಚೂರು ಸೆಲ್ಲಿಂಗ್ ಪಾಯಿಂಟ್ ಅಂತ ಒಂದೆರಡು ಕೊಡಬೇಕಲ್ವಾ
That's truth 100%. ಅದು ಮಾಡಲೇಬೇಕು. ನಾವು ಹೇಳ್ತೀವಿ ಯಾವ್ದನ್ನ ಕೊಡಬೇಕು ಯಾವ್ದನ್ನ ಕೊಡಬಾರ್ದು ಅನ್ನೋದು we can tell. But 100% ಇವಾಗ ಆಡೋಕ್ಕೆ ಹೇಳ್ತಾರೆ, ಅಯ್ಯೋ ಬೇಡ ಸರ್ ಬೇಡ, that's not, ಕೇಳ್ಕೊಳ್ಳಿ ಸಾಂಗ್ ಅಂತ. ನಾವು ನಮಗೂ ಇಷ್ಟ ಹೇಳ್ಬೇಕು, ಅದಕ್ಕೆ ತಾನೇ ಆಡೋದು. ಮೀಟದೇನೆ ವೀಣೆಯೊಂದು ಅನ್ನಬಹುದೇ, ಇದು ಎಂಥ ಹಂಬಲ.
ಪದವೊಂದ ಪುಂಗಲ.
ಅದು ನಾವು yes, that one you should feel and make the people feel. ಯಾಕಂದ್ರೆ ನಾವು ಏನೇ ಮಾತಾಡಿದ್ರು we want the people to see and feel about that.
Sir? ಭಟ್ರ ಬಗ್ಗೆ ಒಂದು ಅದೇನು ಎಲ್ಲ ಆರ್ಟಿಸ್ಟ್ಗಳಿಗೂ ಅದೊಂದು ಹಿಂಸೆ ಇದೆ, ಅದನ್ನು ಹಿತಕರ ಹಿಂಸೆ ಅಂತ ಕರಿಬೋದು. ಮುಂಚೆ ಒಂದು ಡೈಲಾಗ್ ಸ್ಕ್ರಿಪ್ಟ್ ಕೊಟ್ಟಿರ್ತಾರೆ, ಇನ್ನೇನು ಶೂಟ್ ಮಾಡ್ಬೇಕಾದ್ರೆ ಒಂಚೂರು ಚೇಂಜ್ ಮಾಡ್ತಾರೆ ಸರ್, ಒಂದು ಎಕ್ಸ್ಟ್ರಾ ಡೈಲಾಗು. ಆಲ್ರೆಡಿ ನೀವು ಈ ಸ್ಕ್ರಿಪ್ಟ್ ಪ್ರಾಕ್ಟೀಸ್ ಮಾಡಿರ್ತೀರ, ಎಕ್ಸ್ಟ್ರಾ ಲೈನ್ ಬಂದು ಕೊಡ್ತಾರೆ. ಅದು ಆಬ್ವಿಯಸ್ಲಿ ಕ್ರಿಯೇಟಿವ್ ಪೀಪಲ್ಗೆ ಇಲ್ಲ ಇದು ಇನ್ನೂ ಒಂಚೂರು ಏನೋ ಆಗ್ಬೋದು ಅಂತ ಸಡನ್ನಾಗಿ ಹೊಳೆಯುತ್ತೆ. ಆ ಥರದ್ದು ಆಗಿದೆಯಾ ಈ ಸಿನಿಮಾದಲ್ಲಿ?
ಕೆಲವು ಕಡೆ ಆಗಿದೆ, not most of the time it's not happen, but little time, but it's never mind. ಯಾಕಂದರೆ it won't be a major change ಇರಲ್ಲ, ಒಂದು ಮೈನರ್ ವರ್ಡ್ನ ಉಲ್ಟಾ ಮಾಡಿರ್ತಾರೆ ಅಷ್ಟೇ. But nothing wrong in it. ಅದೆಲ್ಲ
But ಹಾಡು, ಟೀಸರು, ಟ್ರೈಲರು ಇತ್ಯಾದಿ ನಮ್ಮ ಮಾರ್ಕೆಟಿಂಗ್ ಸೋರ್ಸಸ್ಸು ಲಾಸ್ಟ್ ಮಿನಿಟಲ್ಲಿ ಚೇಂಜ್ ಮಾಡಿ ಕಾಟ ಕೊಟ್ಟಿದ್ದಿದೆ. ಅಣ್ಣ ಇದು ಹಿಂಗೆ ಮಾಡಿದ್ರೆ ಹೆಂಗಿರುತ್ತಣ್ಣ ಅಂತ.
ಅದೊಂದು.
ಬಟ್ ಈ ಸಿನಿಮಾದಲ್ಲಿ ಸರ್ ಇವಾಗ Shivanna ಸರ್ ಮತ್ತು ಪ್ರಭುದೇವ ಅವರಿಬ್ಬರು ಡ್ಯಾನ್ಸಲ್ಲಿ ಎಕ್ಸ್ಪರ್ಟ್ಸು ಅಂತ ಒಂದು ಬ್ಯೂಟಿಫುಲ್ ಆಗಿರೋ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರೋ ಸಾಂಗ್ ಮಾಡಿದ್ದಾರೆ. ನಿಶ್ವಿಕಾ ನಾಯ್ಡು ಅವರು ಯೋಗ ಎಕ್ಸ್ಪರ್ಟು, ಯೋಗ ಏನಾದ್ರು ಮಾಡಿಸಿದ್ರಾ ಸರ್ ಸಿನಿಮಾದಲ್ಲಿ?
ಯೋಗ, ಆಕ್ರೋಬಯೋಟಿಕ್ಕು, ಸಾಲ್ಸಾ ಎಲ್ಲ ಒಟ್ಟಿಗೆ ಸೇರಿ ಒಂದೇ ಇಟ್ಟಿದ್ವಿ ಅವ್ರಿಗೆ.
ಹಿತ್ತಲಕ್ಕ ಕರಿಬ್ಯಾಡ ಮಾವ,
ಬಲ್ ನಾಚಿಕೆ ಆಗುತ್ತೈತಿ, ಒತ್ತಿಕೊಂಡು ನಿಲ್ಲಬೇಡ ಮಾವ,
ಎದಿಗ ಬರಿಯಾಗತೈತಿ.
ಗಡ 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 ನಡಗಿಸಬೇಡ ನಿನ್ನ ನಡ, ಸಂಗು ಮರುಮರಿ ಸುರುಸುಂದ್ರಿ ಡಾರ್ಲಿಂಗ.
ಸಿರಿ ಸೌಂದರ್ಯ ಕಳ್ಳಿ ನಾ ಹ್ಯಾಂಗ.
ತುಟಿಗೆ ತುಟಿ ಒತ್ತಿ ಮಾಡ್ಲೇನ ವೆಲ್ಡಿಂಗ.
Prabhudeva Nishvika ಅವರು ತುಂಬ ಚೆನ್ನಾಗಿ ಲವ್ಲಿ ಸಾಂಗ್ ಆ್ಯಂಡ್ ಸ್ವಲ್ಪ ಈ ಫೋಕಿಶ್ ಇದ್ರಲ್ಲಿ ಮಾಡಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಅವರು ಡ್ಯಾನ್ಸ್ ಬಗ್ಗೆ ಮಾತಾಡೋಂಗೆ ಇಲ್ಲ ಪ್ರಭು ಸರ್ದು. ಜೊತೆಲಿ ನಿಶ್ವಿಕಾ ನಾಯ್ಡು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಾಂಗ್, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಕೊರಿಯೋಗ್ರಫಿ ಚೆನ್ನಾಗಿ ಮಾಡಿದ್ದಾರೆ ಭೂಷಣ್ ಅವರು. And he has dance, both of them have danced well. Even Nishvika Naidu ಅವರು very nice dancing.
Very nice sir. ಇವಾಗ ಒಂದು ಕತೆ ಹೇಳೋ ಗೇಮ್ ಇದೆ ಸರ್. ನೀವು ಕತೆ ಹೇಳೋದ್ರಲ್ಲಿ ಎಕ್ಸ್ಪರ್ಟು ಸಿನಿಮಾಗಳಲ್ಲಿ. ನಾನು ಕೆಲವೊಂದು ವರ್ಡ್ಸ್ನ ಕೊಡ್ತೀನಿ, ನಾನು ಮಧ್ಯ ಮಧ್ಯ ಆ ವರ್ಡ್ಸ್ ಹೇಳ್ತಾ ಇರ್ತೀನಿ, ಅದನ್ನು ಸೇರಿಸ್ಕೊಂಡು ಕತೆನೂ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು, ಓಕೆನಾ? ನಿಮ್ಮ ಮೊದಲನೇ ವರ್ಡು ಹಿತ್ತಲು ಅಂತ.
ಹಿತ್ತಲಿಗೆ ಹೊತ್ತಲ್ದ ಹೊತ್ತಲ್ಲಿ ಗೊತ್ತಿಲ್ಲದೆ ಇರೋರು ಕರೆದಾಗ ಹೋಗಬಾರ್ದು.
ಪ್ರೇಮಿಗಳು.
ಆ ಹಿತ್ತಲಲ್ಲಿ ಯಾರೋ ಕರಿಬಾರ್ದವ್ರು ಕರೆದು ಹೋಗಬಾರ್ದವ್ರು ಹೋಗಿದ್ದಕ್ಕೆ ಒಬ್ಬ ಹುಟ್ಟದ. ಅದೇ ಥರ ಇನ್ನೊಂದು ಹಿತ್ತಲಲ್ಲಿ ಇನ್ನೊಂದು ಹೊತ್ತಲ್ಲಿ ಇನ್ನೊಬ್ಳು ಹುಟ್ಟಿದ್ಲು. ಅವರಿಬ್ಬರು ಇವತ್ತಿನ ಕಾಲದಲ್ಲಿ ಪ್ರೇಮಿಗಳಾಗಿದ್ದಾರೆ.
ಬಸ್ಸು.
ಏನಂತ ಅವ್ರಿಗೇನಂತ ಪಕ್ಕ ಒಂದು ರಿಮೋಟ್ ಇದರಲ್ಲಿ ಲವ್ ಮಾಡಿರ್ತಾರೆ ಹಿತ್ತಲು ಬಂದು. ಅದಾದ್ಮೇಲೆ ಪ್ರೇಮಿಗಳಾದರು. ಪ್ರೇಮಿಗಳಾದ್ಮೇಲೆ ಏನಾಗುತ್ತೆ ಅಂದರೆ, ಪ್ರೇಮಿಗಳು ಏನಂತಾರೆ, ಅವ್ರಿಗೆ ಫ್ಯಾಮ್ಲಿ ಒಪ್ಪಲ್ಲ. ಸರಿ, ಇವ್ರು ಏನಂತಾರೆ, ಈ ಪಕ್ಕ ಪಕ್ಕ ಯಾವ್ದಾದ್ರು ಪಕ್ಕದ ಊರಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ ಅಂದ್ಬಿಟ್ಟು ಏನು ಮಾಡ್ತೇವೆ, let us go by bus, ಎಲ್ಲ ಹೋಗೋಣ ಅಂದ ತಕ್ಷಣ ಬೆಂಗ್ಳೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ, ಬೆಂಗ್ಳೂರು ದೊಡ್ಡ ಜಾಗ ಎಲ್ಲ ತಪ್ಸ್ಕೊಂಡ್ಬಿಡ್ಬೋದು ಅಂತ ಒಂದು ಆಸೆ.
ಮದುವೆ.
ಬೆಂಗ್ಳೂರು ಬಂದರು, ಏನು ಮಾಡೋದು, ಯಾರೂ ಇರಲಿಲ್ಲ, ಏನು ಮಾಡೋದು, ನೆಟ್ಟಿಗೆ ಹೋದರು ದೇವಸ್ಥಾನಕ್ಕೆ, ಮದುವೆ ಆದರು.
ಸಿನಿಮಾ.
ಅದು ಮೊದಲನೇ ಸಿನಿಮಾ ಕುರ್ಬನ್ ರಾಣಿ ನೋಡಿದ್ರು.
Shivanna ಮನೆ.
ಕುರ್ಬನ್ ರಾಣಿ ನೋಡಿದ್ರಲ್ಲ ಪಿಕ್ಚರು, ಸ್ಟ್ರೈಟಾಗಿ ಬಂದರು shivarajkumar ಮನೆಗೆ ಬಂದರು.
ಅಲ್ಲೇನಾಯ್ತು ಸರ್?
ಯಾಕಂದ್ರೆ ಅವ್ರು ಆ್ಯಕ್ಚುಲಿ ಆ ಹುಡುಗಿ ಬಂದ್ಬಿಟ್ಟು ನನ್ನ ಫ್ಯಾನು ನೋಡ್ಕೊಂಡು ತಕ್ಷಣ ಕುರ್ಬನ್ ರಾಣಿ ಬಂದರು.
ಭಟ್ರು ಮನೆ.
ಹಾಂ, ಬಂದ ತಕ್ಷಣ ನಾನು ಅದೇ ನಾನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಬೇಕಂತಿದ್ದೀನಿ, ನಮಗೆ ಸಿನಿಮಾ ನಾವು ಲವ್ ಮಾಡಿದ್ದ ರೀಸನ್ನೇ ಅದೇನೆ, ನಾನು ಸಿನಿಮಾಲಿ ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ ನಾನು, ಅದಕ್ಕೋಸ್ಕರ ಮದುವೆ ಆಗ್ಬಿಟ್ಟೆ.
ಭಟ್ರು ಮನೆ.
ಕರ್ಕೊಂಬಂದೆ ಅವಾಗ ಏನೋ ಸಿನಿಮಾ, ಅವಾಗ ನಾನು ಭಟ್ರು ಸಿನಿಮಾ ಮಾಡ್ತಾಯಿದ್ದೆ. ಸರಿ, ಭಟ್ರು ಸಿನಿಮಾದಲ್ಲಿ ಒಂದು ಚಾನ್ಸ್ ಇಸ್ಕೊಂಡ ಅಂತ ಭಟ್ರು
ವಾಪಸ್ ಊರಿಗೆ ಸರ್.
ಸಿನಿಮಾ ಬಂದ ತಕ್ಷಣ ಭಟ್ರು ಹೇಳಿದ್ರು, ಇಲ್ಲಮ್ಮ ಈ ಸಿನಿಮಾಲಿ ಎಲ್ಲ ಸ್ಟಾರ್ ಕಾಸ್ಟ್ ಆಗ್ಬಿಟ್ಟಿದೆ, ದಯವಿಟ್ಟು ಊರು ಪಾಪ.
ನಿಮ್ಮನ್ನು ಸೃಷ್ಟಿ ಮಾಡಿದವ್ರು ಯಾರು ಅಂತ ಕೇಳಿದೆ, ಕೀರ್ತಿ ಅಂದರು.
ಅಯ್ಯೋ ಸರ್.
ನಾನು ನಿನ್ನ ಮನೆಗೆ ಕಳಿಸ್ದೆ, ನೀನು ಬಸ್ ಚಾರ್ಜ್ ಕೊಟ್ಟು ಅವ್ರನ್ನ ಊರಿಗೆ ಕಳಿಸ್ದೆ.
ಆಮೇಲೆ
ಸರ್ ನಮ್ಮದು ಇನ್ನೊಂದೇ ಒಂದು ಸೆಗ್ಮೆಂಟ್ ಇದೆ ಸರ್, ಸ್ವಲ್ಪ ರಾಂಗ್ ಆಗವ್ರೆ ಅಂತ. ಏನಂದರೆ ನಾನು ರ್ಯಾಪಿಡ್ ಫೈರ್ ಕ್ವಶನ್ಸ್ ಕೇಳ್ತೀನಿ, ಬಟ್ ರಾಂಗ್ ಆನ್ಸರ್ಸ್ ಹೇಳಬೇಕು, ಸರಿಯಾದ ಉತ್ತರ ಕೊಡಬಾರ್ದು. ಫಾಸ್ಟಾಗಿ ರಾಂಗ್ ಆನ್ಸರ್ಸ್ ಕೊಡಬೇಕು ಸರ್. ನಿಮ್ಮ ಮೊದಲನೇ ಪ್ರಶ್ನೆ ಸರ್, ನಮ್ಮ RCB team captain ಯಾರು?
ಭಟ್ರು.
Shivanna ಅವ್ರದ್ದು ಕ್ವಾಲಿಫಿಕೇಷನ್ ಏನು?
2ನೇ ಕ್ಲಾಸ್.
karataka damanaka ನೀವು ಅಂದ್ಕೊಂಡಷ್ಟು ಚೆನ್ನಾಗಿ ಬಂದಿದೆಯಾ ಸಿನಿಮಾ?
ಗೊತ್ತಿಲ್ಲ.
ನಮ್ಮ CM ಹೆಸರೇನು ಸರ್?
ಶೇಖರ್.
karataka damanaka ಡೈರೆಕ್ಟರ್ ಯಾರು ಸರ್?
ಸಂಗೀತಂ ಶ್ರೀನಿವಾಸರಾವ್.
ಓಂ ನಿಮಗೆ ತುಂಬ ಇಷ್ಟವಾದ ಸಿನಿಮಾನಾ?
ಗೊತ್ತಿಲ್ಲ. ಹೌದು,
Shivanna ಮತ್ತೆ ಭಟ್ರ ಜೊತೆ ಸಿನಿಮಾ ಮಾಡೋಕ್ಕೆ ಕಾಯ್ತಾ ಇದ್ದಾರೆ.
100%.
ಇಲ್ಲ, ತಪ್ಪು ಹೇಳ್ಬೇಕು ಸರ್, ರಾಂಗ್ ಆನ್ಸರ್.
ಇಲ್ಲ, ನಾನು ಹಂಗೆ ಹೇಳ್ತೀನಿ, 100%.
ಹೌದಾ? ಡೈರೆಕ್ಟರ್ ರೀಟೇಕ್
ಅದೆಲ್ಲ ನಾನು ಮಾಡೋದೇ ಇಲ್ಲ.
ಅಂದರೆ shivanna ನ ಕೋಪ ಬರುತ್ತೆ.
ಒಂದೊಂದು ಸತಿ.
Shivanna ಅವ್ರ ವೈಫ್ ಹೆಸರೇನು ಸರ್?
ಭೀಮವ್ವ.
ಭೀಮವ್ವ.
ಯಾಕೆ ಗೀತನ ಇನ್ನೊಂದು ಹೆಸರು ಭೀಮವ್ವ.
ಓಕೆ.
ಡೇಯ್ ನಾ ಮಾಟ ಯಾಕೆ ಮುಡಿಯಾದ, ಯಾಕೆ ಅವ್ರು ಭೀಮಮ್ಮ ಅಂತ ಕರಿತಿದ್ರಲ್ಲ.
ಓ ಸರ್, ನಿಮ್ಗೆ ಕ್ರಿಕೆಟ್ ಅನ್ನೋ ಜೀವ, ಭಟ್ರು ಕ್ರಿಕೆಟ್ ನೋಡೇ ನೋಡ್ತಾರೆ. ಈಗ ಒಂದು ಸಿಹಿಯಾದ ಸಂಕಟಕ್ಕೆ ಸಿಕ್ಕಾಕೊಂಡ್ಬಿಡ್ತೀರಾ ಸರ್ ನೀವು?
ಏನಮ್ಮ
ಒಂದು ಒಳ್ಳೆ ಸಂಕಟಕ್ಕೆ ಸಿಕ್ಕಾಕೋತೀರಾ.
Sweet pain.
ABD Villiers ಅವರು ಬೆಂಗಳೂರಿಗೆ ಶಿಫ್ಟ್ ಆಗಿಬಿಟ್ಟಿದ್ದಾರೆ, ಕೊಹ್ಲಿ ಅವರು ಬೆಂಗಳೂರಿಗೆ ಶಿಫ್ಟ್ ಆಗಿಬಿಟ್ಟಿದ್ದಾರೆ. ABD ಅವರು ಕಂಪ್ಲೀಟ್ ಸಿನಿಮಾ ಮಾಡೋಕ್ಕೆ ಶುರು ಮಾಡಿಬಿಟ್ಟು ಕನ್ನಡ ಸಿನಿಮಾ ಎಲ್ಲ ಕಲ್ತ್ಕೊಂಡು ಕನ್ನಡ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಒಂದೇ ದಿನ ಒಂದೇ ಟೈಮ್ಗೆ ABD ಅವರು ಸಿನಿಮಾ ಕತೆ ಹೇಳಕ್ಕೆ ನಿಮ್ಮ ಮನೆಗೆ ಬರ್ತಿದ್ದಾರೆ, ಅದೇ ಟೈಮ್ಗೆ ಕೊಹ್ಲಿ ಅವರು ಅವ್ರ ಮನೆಗೆ ಊಟಕ್ಕೆ ಕರೀತಾರೆ. ನಿಮಗೆ ಯಾವುದನ್ನು ಪ್ರಿಫರ್ ಮಾಡ್ತೀರಾ?
ಯಾವುದು?
ಕೊಹ್ಲಿ ಅವ್ರ ಮನೆಗೆ ಊಟಕ್ಕೆ ಹೋಗ್ತೀರಾ, ABD ಅವ್ರ ಹತ್ರ ಕತೆ ಕೇಳಕ್ಕೆ ಹೋಗ್ತೀರಾ?
ಅವ್ರ ಮನೆ ಊಟಕ್ಕೆ ಹೋಗ್ತೀನಿ.
ಕೊಹ್ಲಿ ಅವ್ರ ಮನೆಗೆ ಊಟಕ್ಕೆ ಹೋಗ್ತೀರಾ, ಕತೆ ಕೇಳಲ್ಲ. ಯಾಕೆ ಸರ್?
ನಂಬಕ್ಕೆ ಅಲ್ಲ, ABD ಅವ್ರ ಕತೆ ಹೇಳ್ತಿ ಬಂದರೆ ಕಷ್ಟ. ನಾವು ಯೋಗರಾಜ್ ಭಟ್ಲ ಇಟ್ಕೊಂಡು ನಾನು ABD ಕೇಳಿಲ್ಲ,
ಓಕೆ,
ಬಟ್ ನನಗೆ ಫೋನ್ ಮಾಡಿದ್ರೆ ನಾನು ಕೊಹ್ಲಿ ಅವ್ರ ಮನೆಯಲ್ಲಿ ಊಟಕ್ಕೆ ಅರೇಂಜ್ ಮಾಡಿಬಿಟ್ಟು ಇವರಿಗೆ ಬಿಡಿಗೆ ಅಲ್ಲಿ ಕರೆದು ಬಿಡ್ತೀನಿ, ಅರ್ಜೆಂಟ್ ಇದೆ ಬನ್ನಿ ಅಂತ ಹೇಳ್ಬಿಟ್ಟು.
ABDಗೆ.
ಅಣ್ಣ ಊಟ ಮಾಡ್ಕೊಂಡು ಸುಮ್ಮನೆ ಆ ಅಪ್ಪ ಹೇಳಿದಕ್ಕೆ ಹ್ಞೂ ಅಂದ್ಬಿಡಿ ಅಂದ್ಬಿಟ್ಟು.
ಅದೇ. ಓಕೆ ಸರ್, ನೀವು News Reader ಆಗಿದ್ದು karataka damanaka ನ್ಯೂಸ್ನ ಹೆಂಗೆ ಓದ್ತಿದ್ರಿ ಅಂತ. ನಮಸ್ಕಾರ, ವಾರ್ತೆಗಳಿಗೆ ಸ್ವಾಗತ.
ಇಂದಿನ ಸುದ್ದಿ, ಮಾರ್ಚ್ 8ನೇ ತಾರೀಕು ಅಂದರೆ ಶಿವರಾತ್ರಿ ದಿವಸ ಒಂದು ಹಬ್ಬದ ಪ್ರಯುಕ್ತ ಒಂದು ಒಳ್ಳೆ ಕತೆ, ಒಳ್ಳೆ ಸಿನಿಮಾ ಬೇಸ್ ಕತೆ, Yogaraj Bhat ನಿರ್ದೇಶನದ karataka damanaka ರಿಲೀಸ್ ಆಗ್ತಾ ಇದೆ. ತಾವೆಲ್ಲರೂ ಥಿಯೇಟ್ರಿಗೆ ಬನ್ನಿ ನೋಡಿ, ಕನ್ನಡ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಪ್ರೋತ್ಸಾಹಿಸಿ, ಉಳಿಸಿ, ಬೆಳೆಸಿ ಅಂತ ಹೇಳ್ಬಿಟ್ಟು ಇನ್ನು ಮುಂದಿನ ಇದಕ್ಕಾಗಿ ನಮ್ಮ ಪ್ರತಿನಿಧಿಯಾದ ಯೋಗರಾಜ್ ಭಟ್ರು ಮಾತಾಡ್ತಾರೆ. ಭಟ್ರೆ ಮಾತಾಡಿ.
ಭಟ್ರೆ, ಅಲ್ಲಿ ಏನು ನಡೀತಾ ಇದೆ ಥಿಯೇಟರ್ ಹತ್ರ?
ಭಟ್ರೆ ಅಲ್ಲಿ ಏನು ನಡೀತದೆ ಥಿಯೇಟ್ರ್ ಹತ್ರ?
ಇಷ್ಟೊತ್ತವರೆಗೂ Shivanna ಹೇಳಿದ್ರು, ಅದನ್ನೇ ರಿವೈಂಡ್ ಮಾಡಿ ನೋಡ್ಬೇಕಾಗಿ ವಿನಂತಿ.
ಸರ್, ನಾನು News Reader ಆಗ್ತೀನಿ ಸರ್, ನೀವು ರಿಪೋರ್ಟರ್ ಆಗ್ತೀರಾ?
ಹೇಳಿ. ಹಾಂ ಹಾಂ
ಇದೀಗ ಬಂದಿರುವ ಸುದ್ದಿ, ಸ್ಯಾಂಡಲ್ವುಡ್ನಲ್ಲಿ ಬಹು ನಿರೀಕ್ಷಿತ ಚಿತ್ರ karataka damanaka Yogaraj Bhat ಅವರ ನಿರ್ದೇಶನದಲ್ಲಿ Shivanna ಮತ್ತು ಪ್ರಭುದೇವ ಅವರ ಕಾಂಬಿನೇಷನಲ್ಲಿ ಬರ್ತಾ ಇದೆ. ಅದು ಇವತ್ತು ರಿಲೀಸ್ ಆಗಿದೆ, ಮಾರ್ಚ್ 8ನೇ ತಾರೀಕು. ಈ ರಿಲೀಸ್ ಡೇಟ್ ಮೊದಲನೇ ದಿನ ಏನು ನಡೀತಾ ಇದೆ ಇದರ ಬಗ್ಗೆ ನಮ್ಮ ಪ್ರತಿನಿಧಿ shivarajkumar ಅವರು ಥಿಯೇಟರ್ ಹತ್ರ ಇದ್ದಾರೆ. Shivanna ಅವರಲ್ಲಿ ಏನು ನಡೀತಿದೆ?
ಸರ್, ಇಲ್ಲಿ ತುಂಬ ಜನ ಇದ್ದಾರೆ ಸರ್. ಇಲ್ಲಿ ಭಾಳ ತುಂಬ ದೊಡ್ಡ ಕ್ರೌಡ್ ಇದೆ. ಆಮೇಲೆ ಅಲ್ಲಿ ಊರ್ನಾರ ಬೇರೆ ಆಗ್ತಾ ಇದ್ದಾರೆ. ತುಂಬ ಎತ್ತರಕ್ಕಿದೆ ಸರ್ ಕಟ್ಔಟು, ಭಾಳ ಜನ ಸಿಲ್ಲ ಹೊಡಿತಾರೆ. ಇಲ್ಲಿ ನೋಡಿ shivarajkumar ಬೇರೆ ಗಾಡೀಲಿ ಬರ್ತಾ ಇದ್ದಾರೆ. ಓ ಬಂದೇ ಬಿಟ್ರು, ಬಂದೇ ಬಿಟ್ರು, ಬಂದೇ ಬಿಟ್ರು ಸರ್. ಸರ್ ಏನು, ಓ ಏನು ಸರ್, ಸರ್ ಒಳ್ಳೆ ಗಲಾಟೆ. ಇನ್ನೂ ಸಿನಿಮಾ ಬಿಟ್ಟಿಲ್ಲ ಸರ್, ಇವಾಗ ತಾನೇ ಹೊರಗಡೆ ಹೋಗ್ತಾ ಇದ್ದಾರೆ ಜನ. ಸಿಕ್ಕಾಪಟ್ಟೆ ಜನ ಅಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಸರ್. ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇದಿಲ್ಲ ಸಿನಿಮಾ.
ಬಿಟ್ಟರೆ ನಾನು ಕ್ಯಾಮ್ರಾಮನ್ನಾಗ ಒಂದು ಹೇಳೋಕೆ ಇಷ್ಟಪಡ್ತೀನಿ ಸರ್.
ಹಾಂ ಹೇಳಿ ಸರ್.
ಜನ ಇಲ್ಲಿ ನಾನು ಝೂಮ್ ಆಗ್ತಾ ಇದ್ದೀನಿ ಸರ್, ತಲೆ ಮೇಲೆಲ್ಲ ಕಾಲಿಟ್ಕೊಂಡು ಟಿಕೆಟ್ ತಗೋತಾವೆ ಸರ್.
ಟಿಕೆಟ್ ಸಿಗ್ತಾ ಇದೆಯಾ? ಟಿಕೆಟ್ ಸಿಗೋದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಅಲ್ಲಿ?
ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ಸರ್. ಆಲ್ರೆಡಿ 4 ಶೋನ ಫುಲ್ ಆಗ್ಬಿಟ್ಟಿದೆ. ಇನ್ನು ನಾಳೆಗೆ ಬೇಕಾದ್ರೆ ಟಿಕೆಟ್ ಸಿಗ್ಬೋದು, ಬಟ್ As it is ನಾವು ತುಂಬ ಕ್ರೌಡ್ ಇದೆ ಸರ್, ತುಂಬ ಎಲ್ಲ ಕಡೆನೂ ನಾವು ಫೋನ್ ಮಾಡಿದ್ದೆ ಬೇರೆ ಕಡೆ, ಎಲ್ಲ ಥಿಯೇಟ್ರಲ್ಲೂ ತುಂಬ ಕ್ರೌಡ್ ಇದೆ, ಎಲ್ಲ ಊರಲ್ಲೂ ಫುಲ್ ಇದೆ. ನೋಡೋಣ ಸರ್ ಹೆಂಗೆ ಪಿಕ್ಚರ್ ರಿಪೋರ್ಟ್ ಬಿಡಬೇಕು. ಇನ್ನೇನು 10:30 ಶೋ ಸ್ಟಾರ್ಟ್ ಆಗ್ತಿದೆ, ಇನ್ನು ಕರೆಕ್ಟಾಗಿ 12:30ಗೆ ಇನ್ನು ರಿಪೋರ್ಟ್ ಕೊಡ್ತೀನಿ ಸರ್. ಅಲ್ಲಿವರೆಗೂ ದಯವಿಟ್ಟು ನಮ್ಮ ಗೋಳಿಕಬೇಡಿ ಸರ್, ಬಾಯ್ ಮುಚ್ಕೊಂಡು ಫೋನ್ ಇಡಿ sir.
Sir, piracy ಮಾಡೋರಿಗೆ ಸ್ವೀಟಾಗಿ ಏನು ಸಂದೇಶ ಕೊಡ್ತೀರಾ sir?
Please don't do that, I love you. ಆಯ್ತಾ ಮಗೋಣ? 2 o'clock ಅಲ್ಲ?
ಎರಡಾಯ್ತೆ.
ಹೌದು ಸರ್. ಊಟಕ್ಕೆಲ್ಲ ಊಟ ಮಾಡ್ಕೊಂಡು ಹೋಗಿವ್ರೆ. Don't go off like that.
ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು.
ಸರ್, Shivanna ಬಗ್ಗೆ ಸ್ಪಾಟಲ್ಲೇ 4 ಲೈನು ಸರ್.
ಮೀಟದೇನೆ ಗಿಟಾರ್ ಒಂದು ಅನ್ಬೋದೆ, ಇದು ಎಂತ ಹಂಬಲ. ಇಲ್ಲಿ ಇದು ಮಾಡಿದ್ರೆ ಡಬ್ ಮಾಡಿದ್ರೆ ಬಾಯ್ಸು ನಾನೇ ಏನೋ ಹೇಳಿದ್ರಲ್ಲ ಭಟ್ರು, ಏನೋ ಒಂದು ಭಟ್ರು ಇದು.
ಝೂಮ್ ಮಾಡ್ಕೊಂಡು ಕ್ಲಿಕ್ ತಗೊಳ್ಳಿ ಹಾಗೆ.
ಎಲ್ಲಿವರೆಗೆ Shivanna ನಮಗೆಲ್ಲ ಅಣ್ಣ ಆಗಿರ್ತಾರೋ ಅಲ್ಲಿವರೆಗೆ ನಾವೆಲ್ಲ ತಮ್ಮಂದ್ರಾಗ ಹಾಯಾಗಿರ್ಬಹುದು.
ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿ keerthi ENT clinicಗೆ ಬಂದಿದ್ದಕ್ಕೆ ಮತ್ತು ನಿಮ್ಮ ಫೇವ್ರೇಟ್ ಸಾಂಗ್ ಮೀಟದೇನೆ ವೀಣೆ ಒಂದು ಹಾಡಿದ್ದಕ್ಕೆ ರಾಗ ಆರ್ಟ್ಸ್ ಅವ್ರ ಕಡೆಯಿಂದ ಒಂದು ವಿಶೇಷವಾದ ಗಿಫ್ಟ್ ಇದೆ ಸರ್, ಇದು ನಿಮಗೋಸ್ಕರ. ದಯವಿಟ್ಟು ನೋಡಿ sir, ಇದೊಂದು open ಮಾಡಿಬಿಟ್ಟು.
Thank you Keerthi, all the best. ನಂಗೆ ಆ್ಯಕ್ಚುಲಿ ಗಿಫ್ಟ್ ಅಂದ್ರೆ ತುಂಬ ಇಷ್ಟ. ಯಾರ್ದೇ ಗಿಫ್ಟ್ ಅಂತ ಮಾಡೋದು ನಾನೇ ಓಪನ್ ಮಾಡೋದು. ಓ ಮೈ ಗಾಡ್,
ಟೊಯ್ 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 ಟೊಯ್. ಕರೆಕ್ಟ್ ಅಣ್ಣ.
ಮೀಟದೇನೆ ವೀಣೆಯೊಂದು
ರಾಗ ಆರ್ಟ್ಸ್ ಅಂತ ಸರ್, ಜಯನಗರ್ ಮತ್ತು HSR layout.
ಠೊಯ್ ಅನ್ನಬಹುದೇ, ಇದು ಎಂತ ಹಂಬಲ. ಟ ಟ ಟೊಯ್. Good, beautiful.
Thank you so much sir, Keerthi ENT ಕ್ಲಿನಿಕ್ಗೆ visit ಮಾಡಿದ್ದಕ್ಕೆ.
Thank you.
ನಿಮ್ಮ ಜೊತೆ ಇಂಟರ್ವ್ಯೂಗೆ ಅವಕಾಶ ಸಿಕ್ಕಿದ್ದು ಒಂದು ಖುಷಿ, ಒಂದು ಸೌಭಾಗ್ಯ. Thank you, thank you so much sir. ಹೇಗೆ ಅನಿಸ್ತು ಸರ್ keerthi ENT clinicಗೆ ಬಂದಿದ್ದು?
Superb, it was nice, jovial ಆಗಿತ್ತು. It was more open talk and jolly ಆಗಿತ್ತು, ಫನ್ ಫೀಲ್ಡ್ ಇತ್ತು. ಯಾಕಂದರೆ ಈ ಥರ ಎಲ್ಲ ಬೇಕು. ಸೀರಿಯಸ್ ಇಂಟರ್ವ್ಯೂಸ್ಲಿ ಒಂದು ಫನ್ ಫೀಲ್ ಎಲಿಮೆಂಟ್ ಇರೋದ್ರಿಂದ I think it gives ನಮಗೂ ಅಷ್ಟೇ ಒಂದು ಏನಂತೀವಿ, ಸೀರಿಯಸ್ ಮಾತಾಡಿ ಮಾತಾಡಿ ಒಂದು ಸೋಲೇಸ್ ಸಿಗುತ್ತೆ. I think it was so good. Nice meeting you Keerthi, all the best.
Thank you, thank you so much sir.
Keerthi ENT clinic visit ಮಾಡ್ತಾರೆ, ಮನ್ಸಿಗೆ ಒಳ್ಳೇದಾಗುತ್ತೆ.
Thank you sir.
Thank you. Thank okay, I take it.
Mike.
ಹಿಂದೆ karataka damanaka ಇಲ್ಲ ಅಂದ್ರೆ ಎಲ್ಲ ಬಂದು ಡಿಲೀಟ್ ಮಾಡ್ಬಿಡ್ತೀನಿ.
ಇಲ್ಲ
ಹಿಂದೆ ಬೇಡಮ್ಮ,
Thank you so much sir, ನಮ್ಮ keerthi ent clinicಗೆ ಬಂದಿದ್ದಕ್ಕೆ. ಇದು ನನ್ನ ಮನದಾಳದ ಆಸೆ. ಒಂದು ನೀವೇ ಲಾಂಚ್ ಮಾಡಬೇಕಾಗಿತ್ತು ನನ್ನ ಚಾನಲ್ನ. ನೀವು ಬ್ಯುಸಿ ಇದ್ದಿದ್ದರಿಂದ ನನ್ನ ಚಾನಲ್ಲು ಲಾಂಚ್ ಆಗಿ ಇವತ್ತು ಒಂದು ವರ್ಷ ಕಳೆದಿದೆ. Thank you so much. ಒಂದೇ ಒಂದು ಪ್ರಾಮಿಸ್ ಮಾಡಿಬಿಡಿ ಸರ್, ಸಪ್ರೇಟ್ ಇಂಟರ್ವ್ಯೂ ಒಂದು ಕೊಡ್ತೀನಿ ಕೀರ್ತಿಗೆ ಅಂತ.
ತುಂಬ ಸಪ್ರೇಟಾಗಿ ತುಂಬ ಸೊಬಗುಳ್ಳ ಒಂದು ಇಂಟರ್ವ್ಯೂನ ENT ಕ್ಲಿನಿಕ್ಕಿಗೆ ನಾನು ಕೊಡ್ತೇನೆ,
ಓಕೆ, ದಂಪತಿ ಸಮೇತ ಕೊಡ್ತೀನಿ ಅಂತ ಹೇಳ್ಬಿಡಿ ಸರ್.
ದಂಪತಿ ಸಮೇತ ಕೊಡ್ತೀನಿ,
Thank you so much sir. ಹೇಗೆ ಅನ್ನಿಸ್ತು ಸರ್?
ಬೇರೆ ಇನ್ಯಾವುದಿಲ್ವಲ್ಲ.
ಹೇಗೆ ಅನ್ನಿಸ್ತು sir keerthi ENT clinic visit ಮಾಡಿ?
ಖುಷಿ, ನೀನು ನೋಡಿದ್ರೇ ಖುಷಿ. ಮೊದಲಿಂದ ರೇಡಿಯೋದಲ್ಲಿದ್ದಾಗಿಂದ ಹಿಡಿದು ನೀ ಎಲ್ಲೆಲ್ಲಿ ಅಲ್ದಾಡಿ ಏನೇನೋ ನೋಡಿ ನಿನ್ನ ಒಳಗಡೆ ಇರೋ ಹ್ಯೂಮರು ಇತ್ಯಾದಿಗಳನ್ನ ಬಳಸಿ ನೀನು ಮಾತಾಡೋದು ಬಹಳ ಜನಕ್ಕೆ ಇಷ್ಟ ಆಗಿದೆ. ನಾನೇನು ಸಪ್ರೇಟಾಗಿ ಹೇಳಬೇಕಾಗಿಲ್ಲ ಅದನ್ನ. ಆಮೇಲೆ ಮೊದಲಿಂದನೂ ಒಂದು ಹೊಸ್ತು ಏನೇ ಮಾಡಿದ್ರು ಹುಡ್ಕೊಂಡು ಹೋಗಿ ಬೆನ್ನತ್ತಿ ಅದನ್ನ ನೋಟಿಸ್ ಮಾಡಿ ಇದು ಈ ಕಾರಣಕ್ಕೆ ಹೊಸ್ತು ಅಂತ ನನ್ನ ಹತ್ರ ಮಾತಾಡಿದ್ಯಾ. ಸೊ ಮದುವೆನೂ ಹಾಗೇನೆ, ತುಂಬ ಹೊಸ ಎಕ್ಸ್ಪೀರಿಯನ್ಸ್ ಸರ್ ಇದು ಅಂತ ಹೇಳ್ಬಿಟ್ಟು ನೀನು ದಂಪತಿ ಸಮೇತ ಬಂದು ನೋಡಿ ಮದುವೆ ಆಗಿದ್ದೀನಿ ಅಂತ ಹೇಳಿದ ನೆನಪು. ಬಟ್ 10 ವರ್ಷ ಆಗಿದ್ದು ಗೊತ್ತಿಲ್ಲ ಕಣ.
ಹೌದು sir.
So ಒಬ್ಬ ಕೇಳುಗ, ಒಬ್ಬ ಗೆಳೆಯನಾಗಿ, ಒಬ್ಬ ಸಿನಿಮಾ ಬಫ್ ಆಗಿ ನಿನ್ನನ್ನು ಬಹಳ ಇಷ್ಟಪಡ್ತೀನಿ ನಾನು. ಸೊ ಕ್ಲಿನಿಕ್ಕಿಗೆ ನನ್ನ ಸದಾ ಶುಭಾಶಯಗಳು ಇದ್ದೇ ಇರುತ್ತೆ. keerthi ENT clinic ನೋಡ್ತಾ ಇರಿ, ಮನಸ್ಸಿಗೆ ಒಳ್ಳೇದು.
Thank you so much sir. Sir, ಲಾಸ್ಟಲ್ಲಿ ಒಂದು ಪ್ರಶ್ನೆ ಸರ್. ಆಲ್ರೆಡಿ ಸಿನಿಮಾ ಅಂದರೆ ಇಂಡಸ್ಟ್ರೀಲಿ ಎಲ್ಲರಿಗೂ ತೋರಿಸಿರ್ತೀರಾ, ಕೆಲವ್ರಿಗೆ ಪ್ರೀಮಿಯರು ಆ ಥರ ಎಲ್ಲ. ಯಾರಾದರೂ ಇಂಡಸ್ಟ್ರೀಲಿ ನೋಡಿದವರು ಏನಾದರೂ ಅಂದರೆ ಡೈರೆಕ್ಟಾಗಿ ಹೇಳ್ಬಿಡಿ ಸರ್, ಏನು ಹೇಳಿದ್ರು ನೋಡಿದವರು ದೊಡ್ಡ ದೊಡ್ಡವರು?
ಈ ದೊಡ್ಡ ದೊಡ್ಡವರು ಸುಮಾರು ಜನ ನೋಡಿದ್ದಾರೆ, ನೋಡಿಸೋದಿದೆ, ಹೊಗಳಿಕೆ ಮಹಾಪುರ ಇದೆ, ಏನೇನೋ ಇದೆ. ಅದಕ್ಕೊಂದು ಐಡಿಯಾ ಮಾಡಿದ್ದೀನಿ, ಇಂಥದ್ದೇನೋ ಕೇಳ್ತೇನೆ ನೀನು ಅಂತ ಗೊತ್ತಿತ್ತು. ಅದಕ್ಕೆ ನನ್ನ ಗೆಳೆಯ, ನನ್ನ ಜೊತೆಗಾರ ಯೋಗಿನ ಕರೆದಿದ್ದೀನಿ. ಆತ ಈ ನಡುವೆ ಮಿಮಿಕ್ರಿ ಹಲವಾರು ದನಿಗಳನ್ನು ಜನಕ್ಕೆ ತಲುಪಿಸಿ ವರ್ಲ್ಡ್ ಫೇಮಸ್ ಇನ್ ಬೆಂಗಳೂರು ಆಗ್ಬಿಟ್ಟಿದ್ದಾನೆ. ಗೆಳೆಯ ಯೋಗಿಗೆ ಸ್ವಾಗತ ಕೋರಬೇಕಾಗಿ ವಿನಂತಿ.
Super sir, definitely.
ನಾನು ಒಂದು ಹಸಿರೆಲೆ ಹಾಕ್ಬಿಟ್ಟು ತಂಪಾಗಿ ಅವನು ಮಾತಾಡಲಿ, ಸಕಲರನ್ನು ನೆನೀಲಿ ಅಂಥೇಳಿ. ಹೂ ಸಿಗಲಿಲ್ಲ ಗುರು, ಅದಕ್ಕೆ ಎಲೆ ಹಾಸಿ ಕರಿತಾ ಇದ್ದೀನಿ.
ಆಯ್ತು.
ಯೋಗಿ ಬರಬೇಕು.
Hi hi hi, welcome.
Thank you. ಈಗ ಬಂದ ಯೋಗಿ ಉದ್ಯಮದ ಹಲವಾರು ಜನ ಹೆಂಗೆ ಹೇಳಿದ್ರು ಅಂತ ಅವನು ಚೆನ್ನಾಗಿ ಹೇಳ್ತಾನೆ.
Thank you sir.
ನೀನುಂಟು, ಆತನ ಮಿಮಿಕ್ರಿ ಉಂಟು, ನೋಡುಗರುಂಟು. ಜೈ karataka damanaka, ಮುಂದುವರಿಸಿ.
Thank you so much.
Thank you. ಮತ್ತೊಮ್ಮೆ ಇರುವೆ .inಗೆ ಧನ್ಯವಾದ.
Thank you sir.
Chikkanna ಹೇಳಿದ್ರೆ ಅವರೊಂದು ಇನ್ನಸೆನ್ಸ್ ಎಲ್ಲ ಹೇಳ್ತಾರೆ ಸಿನಿಮಾ ನೋಡಿ ಅಂತ. ಅಯ್ಯೋ ಏನ್ ಎಲ್ಲ ಇಲ್ಲೇ ಅವ್ರೆ ಬಾಸ್, ಏನ್ ಬಾಸ್ ನಮ್ಗೆ ಎಲ್ಲ ಪ್ರಮೋಷನ್ ಮಾಡ್ಕೊಟ್ಬಿಟ್ರಿ.
ನಿಮ್ಮದು ಗುರು ಸರ್ ಕಾಂಬಿನೇಷನ್ನು, ಭಟ್ರು ಮತ್ತು shivanna ಪ್ರಭುದೇವ್ ಅವ್ರ ಕಾಂಬಿನೇಷನ್ ಸಿನಿಮಾ ಒಂದೇ ದಿನ ರಿಲೀಸ್ ಆಗ್ತಾದೆ.
ಈ ಥರ ಪ್ರಶ್ನೆ ಕೇಳಿ ಲೈಟಾಗಿ ಕಾಂಟ್ರವರ್ಸಿ ಮಾಡೋ ಥರ ಕಾಣ್ತೀರಿ. ನಾವೇನೋ ಬಾಯಿ ತಪ್ಪಿ ನಮ್ಮ ದಿನನೇ ಅವರು ಬರ್ತಾವ್ರೆ ಅಂತ ಹೇಳೋದು, ಇಂಟರ್ನೆಟ್ಟಲ್ಲಿ ಜನ ಎಲ್ಲ ಹಾಕೊಂಡು ಗುಮ್ಮೋದು ಯಾಕಮ್ಮ ಬೇಕು? ತುಂಬ ಖುಷಿ ಆಗ್ತಾ ಇದೆಮ್ಮ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.